ಜೀವನದಲ್ಲಿ ಇದೇ ಫಸ್ಟ್ ಟೈಮ್ ನಾನು ಈ ಥರ ಸಿಚುವೇಶನ್ ಅಲ್ಲಿ ಭಾಗಿಯಾಗ್ತಾ ಇರೋದು. ಓ ಮೈ ಗಾಡ್, ಇದ್ರೊಳಗಡೆ ನಿಜವಾಗ್ಲೂ ಹೋಗ್ಬೇಕನ್ನೋದೀಗ
ಯಾವಾಗ ಬೇಕಾದ್ರೂ ಕುಸಿಬೋದು, ಇದು ಹೇಳೋಕ್ಕಾಗಲ್ಲ.
ಮುಟ್ಟಬಾರ್ದು. ಈ ಟಿಂಬರ್ ಸ್ವಲ್ಪ ಅಲ್ಗಡಿದ್ರೆ ಇಲ್ಲ ಸಿಗಾಕೊಂಡಂಗಾಗಿದೆ ಗುರು ಇಲ್ಲಿ. ಹೊಡಿತು ಗುರು. ರೆಡಿ ದೊಡ್ಡಮ್ಮ.
ಎಲ್
ಕ್ರಷಿಂಗ್ ಮಿಷೀನು, ಕೆಮಿಕಲ್ ವಾಶು, ಈ ಎಲ್ಲ ಪ್ರೋಸೆಸ್ ಆಗೋಕ್ಕಿಂತ ಮುಂಚೆ ಚಿನ್ನ ಸಿಗೋ ಜಾಗಕ್ಕೆ ಲಗ್ಗೆ ಇಡೋಣ ಬನ್ನಿ.
ಓ ಮೈ ಗಾಡ್, ಇದ್ರೊಳಗಡೆ ನಿಜವಾಗ್ಲೂ ಹೋಗ್ಬೇಕನ್ನೋದೀಗ.
ಯಾವಾಗ ಬೇಕಾದ್ರೂ ಕುಸಿಬೋದು, ಇದು ಹೇಳೋಕ್ಕಾಗಲ್ಲ.
ನಾವಿರುವಂತ ಈ ಊರಲ್ಲಿ ಟನಲ್ಗಳು ಅದು ಎಷ್ಟೊಂದಿದೆ. ಎಷ್ಟೋ ಜನ ಟನಲ್ ಒಳಗಡೆ ಹೋಗ್ತಾರೆ, ಮತ್ತೆ ವಾಪಸ್ ಬರೋದೇ ಇಲ್ಲ.
ಯಾವುದೇ ಕಾರಣಕ್ಕೂ ವೈರ್ ಟಚ್ ಮಾಡಬಾರ್ದು ಅಂತಾರೆ.
ಸಿಗಾಕೊಂಡಂಗಾಗಿದೆ ಗುರು ಇಲ್ಲಿ. ಅಲ್ಲೋ ಮಳೆಯಾಗಿದೆ ಇಂದು, ತಂಗಾಳಿಯು ಹೇಳುತ್ತಿದೆ.
ನಯನ ಮನೋಹರವಾಗಿದೆ.
ದೊಡ್ಡಮ್ಮ. ಜೀವನದಲ್ಲಿ ಇದೇ ಫಸ್ಟ್ ಟೈಮ್ ನಾನು ಈ ತರ ಸಿಚುವೇಶನ್ ಅಲ್ಲಿ ಭಾಗಿಯಾಗ್ತಾ ಇರೋದು. ದೇವರು ನೋಡ್ರಿ, ಇದೇ ಸ್ಫೋಟ ಆಗುವಂತ ವಸ್ತು. ಇಲ್ಲಿಂದ ಜಾಗ ಖಾಲಿ ಮಾಡೋಣ, ಸೇಫ್ ಅಲ್ಲ ಇದು. ನೋಡ್ರಿ, ಎಲ್ಲ ಚಿನ್ನ ಇದ್ರಲ್ಲೇ ಇರೋದು. ಈ ಟಿಂಬರ್ ಸ್ವಲ್ಪ ಅಲ್ಗಡಿದ್ರೆ.